Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 67 ಎಪಿಸೋಡಿನ third promo release ಆಗಿದೆ. ಈ ಥರ್ಡ್ ಪ್ರೋಮೋದಲ್ಲಿ ಏನಿದೆ ಅಂತ ನೋಡಿದರೆ ಅದೇ ಅಂದರೆ ಬೆನ್ನಿಗೆ ಚೂರಿ ಹಾಕೋದು. ಈ ಬೆನ್ನಿಗೆ ಚೂರಿ ಹಾಕೋದನ್ನ ಸುಮ್ಮನೆ ಚೂರಿ ಹಾಕಿದ್ರೆ ಪರವಾಗಿಲ್ಲ, ನಮ್ಮ ಚೈತ್ರ ಕುಂದಾಪುರ ಅವರು ಇಟ್ಟರು ನೋಡಿ ಒಂದು ದೊಡ್ಡ ಬಾಂಬು. ದೊಡ್ಡ ಬಾಂಬ್ ಏನು ಅಂದರೆ ನಮ್ಮ ತ್ರಿವಿಕ್ರಮ್ ಅವರಿಗೆ ನಮ್ಮ ಚೈತ್ರ ಕುಂದಾಪುರ ಅವರು ಚೂರಿ ಹಾಕ್ತಾ ಇದ್ದಾರೆ, ಆಯ್ತಾ. ಆದ್ರೆ ಅದು ಕೊಟ್ಟಂತಹ ರೀಸನ್ ಇದೆಯಲ್ಲ, ಆ ರೀಸನ್ ಏನು ಅಂದರೆ ನಿಮಗೆ ಒಂದು ವೀಕ್ ಎಪಿಸೋಡಲ್ಲಿ ನಮ್ಮ ಯಾರು ಯುವರಾಣಿಯಾಗಿರ್ತಾರೆ ನೋಡಿ, ಯುವರಾಣಿಯಾಗಿದ್ದಂತಹ ಮೋಕ್ಷಿತ್ ಅವರು ನಮ್ಮ ತ್ರಿವಿಕ್ರಮ್ ಅವ್ರನ್ನ ಕ್ಯಾಪ್ಟನ್ಸಿ ಓಟದಿಂದ ಹೊರಗಡೆ ಇಡ್ತಾರೆ. ಹೊರಗಡೆ ಇಟ್ಟಾಗ ಅಡುಗೆ ಮನೆಯಲ್ಲಿ ನಮ್ಮ ತ್ರಿವಿಕ್ರಮ್ ಅವರು ಚೈತ್ರ ಕುಂದಾಪುರ ಹತ್ರ ಮಾತಾಡತ್ತಿಗೆ ಒಂದು ಮಾತನ್ನು ಯೂಸ್ ಮಾಡ್ತಾರೆ, ಅದನ್ನ ಮ್ಯೂಟ್ ಮಾಡ್ತಾರೆ. ಅಂದರೆ ಅದನ್ನ ಬೀಪ್ ಹಾಕಲ್ಲ, ಮ್ಯೂಟ್ ಮಾಡ್ತಾರೆ. ಆ ಮ್ಯೂಟ್ ಮಾಡಿದ ಪದ ಏನು ಅನ್ನೋದು ಎಲ್ಲರೂ ಚರ್ಚೆ ಮಾಡ್ತಾ ಇದ್ರು. ಇವರು ಏನು ಚೈತ್ರ ಕುಂದಾಪುರ ಅವ್ರ ಹತ್ರ ತ್ರಿವಿಕ್ರಮ್ ಅವರು ಏನೋ ಬ್ಯಾಡ್ ವರ್ಡ್ ಮಾತಾಡಿದ್ದಾರೆ, ನಮ್ಮ ಮೋಕ್ಷಿತನ ಬಗ್ಗೆ ಏನೋ ತಪ್ಪಾಗಿ ಮಾತಾಡಿದ್ದಾರೆ ಅಂತ ನಾನು ಅವಾಗಲೂ ಕೂಡ ಹೇಳಿದೆ. ನಮಗೊಂದು ಕ್ಲಿಯಾರಿಟಿ ಇಲ್ದೇನೆ ನಾವು ಯಾವುದನ್ನು ಹೇಳೋಕ್ಕಾಗಲ್ಲ ಅಂತ. ಬೀಫ್ ಹಾಕಿದ್ದಿದ್ರೆ ನಮಗೆ ಗೊತ್ತಾಗಿರೋದು ಅದೇನೋ ಬ್ಯಾಡ್ ವರ್ಡು ಅಂತ. ಬಟ್ ಅವರು ಮ್ಯೂಟ್ ಮಾಡಿದ್ದಾರೆ ಅಂದರೆ ಅಂತ ಏನೋ ಬ್ಯಾಡ್ ವರ್ಡ್ ಅಲ್ಲ ಅಂತ ನನಗೆ ಅವತ್ತೇ ಅನಿಸಿತ್ತು. ಹಾಗಾಗಿ ನಾನು ಅದ್ರ ಬಗ್ಗೆ ಕೂಡ ಮಾತಾಡೋಕೆ ಹೋಗಿರಲಿಲ್ಲ. ಬಟ್ ಇವತ್ತು ಗೊತ್ತಾಗ್ತಾ ಇದೆ ನಮ್ಮ ತ್ರಿವಿಕ್ರಮ್ ಅವರು ಅವತ್ತು ಚೈತ್ರ ಕುಂದಾಪುರ ಅವ್ರ ಹತ್ರ ಬಳಸಿದ ಪದ ಸೈಕೋ ಅಂತಂದ್ರೆ ಮೋಕ್ಷಿತನ್ಗೆ ಸೈಕೋ ಥರ ಆಡ್ತಾಳೆ, ನಾನು ಏನು ಹೇಳೋದು ಅವಳಿಗೆ ಅನ್ನೋದನ್ನ ಬಳಸಿದ್ದಾರೆ ನಮ್ಮ ತ್ರಿವಿಕ್ರಮ್ ಅವರು. ಇಲ್ಲಿ ಸೈಕೋ ಅನ್ನೋ ಪದ ಬಂದ್ಬಿಟ್ಟು ಅಂತ ದೊಡ್ಡ ಪದನ ಅಂತ ನನ್ನನ್ನು ಕೇಳಿದ್ರೆ ಇಲ್ಲ. ಯಾಕೆ ಅಂತಂದ್ರೆ ಈಗಿನ ಒಂದು ಮಾತುಕತೆ ನಡ್ಸತ್ತಿಗೆ ನಮ್ಮ ಬೆಸ್ಟಿಗಳಾಗಲಿ, ನಮ್ಮ ಫ್ರೆಂಡ್ಗಳಾಗಲಿ, ಮನೆಯಲ್ಲಿ ಆಯಿತಾ ಹಸ್ಬೆಂಡ್ಗಳಾಗಲಿ, ಇಲ್ಲ ಲವ್ ಮಾಡ್ತಿರೋ ಹುಡುಗ ಹುಡುಗಿ ಆಗಲಿ, ಏನಾದರೂ ಒಂದು ಸ್ವಲ್ಪ ನಾವು ಜಾಸ್ತಿ ಮಾತಾಡಿದರೆ ಮಾತು ಹೇಳೋದೇ ಇದು. ಏನು ಅಂತ, ಏನು ಒಳ್ಳೆ ಸೈಕೋ ಥರ ಆಡ್ತೀಯಲ್ಲ, ನೀನೇನು ದೊಡ್ಡ ಸೈಕೋನಾ, ಒಳ್ಳೆ ಸೈಕೋ ಮೆಂಟಾಲಿಟಿ ನಿಂದು ಅನ್ನೋದು ಕಾಮನ್ ಆಗಿ ಕೋಪದಲ್ಲಿ ಬರುವಂತಹ ಮಾತನ್ನ ನಮ್ಮ ತ್ರಿವಿಕ್ರಮ್ ಅವರು ಹೇಳಿದ್ದಾರೆ ಅಂತ ಗೊತ್ತಾಯ್ತು ನನಗೆ. ತುಂಬ ಟ್ರೋಲ್ ಆಯಿತು ಆ ಟೈಮಲ್ಲಿ. ಅಂದರೆ ತ್ರಿವಿಕ್ರಮ್ ಅವರು ಮೋಕ್ಷಿತ ಬಗ್ಗೆ ಏನೋ ತಪ್ಪಾಗಿ ಮಾತಾಡಿದ್ದಾರೆ ಅಂತ ತುಂಬ ಟ್ರೋಲ್ ಆಯಿತು. ಬಟ್ ಅದಕ್ಕೆ ಒಂದು ಉತ್ತರ ಇವತ್ತು ಸಿಕ್ಕಿದೆ. ಏನು, ಅವತ್ತು ಕೇಳಿಸ್ಕೊಂಡಂತಹ ಚೈತ್ರ ಕುಂದಾಪುರ ಅವರು ಇವತ್ತು ಬೆನ್ನಿಗೆ ಚೂರಿ ಹಾಕೋ ಒಂದು ಆಯ್ತಾ ಟಾಸ್ಕಲ್ಲಿ ನಮ್ಮ ತ್ರಿವಿಕ್ರಮ್ ಅವರಿಗೆ ಬೆನ್ನಿಗೆ ಚೂರಿ ಹಾಕಿ ನೀವು ಮೋಕ್ಷಿತ್ ಅವ್ರಿಗೆ ಸೈಕೋ ಅಂದ್ರಿ ಅಂತ ಇದ್ದಾರೆ. ಇದರಿಂದನೇ ಗೊತ್ತಾಗ್ತಾ ಇದೆ ಅಲ್ಲಿ ಆಡಿದ ಮಾತು ಆಯ್ತಾ ಸೈಕೋ ಅನ್ನೋ ಪದ ಅಂದ್ರೆ ತ್ರಿವಿಕ್ರಮ್ ಅವರಿಗೆ ಕೋಪದಲ್ಲಿ ಬಂದಂತಹ ಪದ ಅಂತ ಗೊತ್ತಾಗ್ತಾ ಇದೆ. ಯಾಕೆಂತಂದ್ರೆ ಮೋಕ್ಷಿತ್ ಅವ್ರ ಮೇಲೆ ಅವ್ರಿಗಿರುವಂತಹ ಮರ್ಯಾದೆ, ಪ್ರೀತಿ, ಸ್ನೇಹ ಎಲ್ಲವೂ ಕೂಡಿದಾಗ ಅರ್ಥ ಮಾಡ್ಕೊಳ್ತಿಲ್ವಲ್ಲ ಈ ಹುಡುಗಿ ಅನ್ನೋದಕ್ಕೆ ಕೋಪದಲ್ಲಿ ಆ ಸೈಕೋಗೆ ಏನು ಹೇಳೋದು ಅನ್ನೋದು ಒಂದು, ಅಂದರೆ ಕೋಪದಲ್ಲಿ ಬಂದಂತಹ ಪದ ಸೈಕೋ. ಹಾಗಾಗಿ ನಾನು ಈ ವಿಷಯದಲ್ಲಿ ತ್ರಿವಿಕ್ರಮ್ ಅವ್ರನ್ನ ನಾನು ಬ್ಲೇಮ್ ಮಾಡಲ್ಲ. ಯಾಕೆ ಅಂತಂದರೆ ನಮಗೆ ಎಪಿಸೋಡ್ ನೋಡಿದರೆ ಗೊತ್ತಾಗುತ್ತೆ, ನಮ್ಮ ತ್ರಿವಿಕ್ರಮ್ ಅವರು ಇದ್ರ ಬಗ್ಗೆ ಖಂಡಿತವಾಗೂ ಕ್ಲಿಯರಿಟಿ ಕೊಡ್ತಾರೆ, ಯಾಕಂದ್ರು ಏನು ಎತ್ತ ಅಂತ. ಅದಕ್ಕೆ ಮೋಕ್ಷಿತ್ ಅವರು ರಿಯಾಕ್ಟ್ ಮಾಡ್ತಾರ ಅಂತ ನೋಡಿದರೆ ಖಂಡಿತವಾಗೂ ರಿಯಾಕ್ಟ್ ಮಾಡೋ ಅಂದು ನನಗಂತೂ ಅನ್ಸಲ್ಲ. ಯಾಕೆ ಅಂತಂದರೆ ನಮ್ಮ ಮೋಕ್ಷಿತ್ ಅವರು ಕೂಡ ತ್ರಿವಿಕ್ರಮರಿಗೆ ಗೋಮುಖ ವ್ಯಾಘ್ರ ಅಂದಿದ್ದು ಕೂಡ ಸೇಮ್ ಸೈಕೋ ಅಂಡ್ ಗೋಮುಖ ವ್ಯಾಘ್ರ ಇವೆರಡಕ್ಕೂ ಟ್ರ್ಯಾಲಿ ಮಾಡಿ ನೋಡಿದರೆ ಸೈಕೋ ಪ್ಲಸ್ ಗೋಮುಖ ವ್ಯಾಘ್ರ is equal to Trivikram Mokshitha ಅಂತ ನನ್ನನ್ನು ಕೇಳೋದಾದ್ರೆ ನಾನು ಹಿಂಗೆ ಹೇಳ್ತೀನಿ ಆಯಿತಾ, ಸೈಕೋ ಪ್ಲಸ್ ಗೋಮುಖ ವ್ಯಾಘ್ರ is equal to Trivikram Mokshitha ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಇವೆಲ್ಲ ಕೆಲವೊಂದು ಈಗ ಸೈಕೋ ಅಂತ ಅನ್ನೋದು ಪದ ಈಗ ಒಂದು ಎಲ್ಲರೂ ಹೇಳ್ತಾರೆ, ಏನು ಸೈಕೋ ಥರ ಆಡ್ತೀಯಾ, ಏನು ಸೈಕೋ ಮೆಂಟಾಲಿಟಿ ಆಯಿತಾ, ಏನು ದೊಡ್ಡ ಸೈಕೋನ ನೀನು, ಅದು ಕಾಮನ್ ಆಗಿ ಬರುವ ಪದ ಆಗಿರೋದ್ರಿಂದ ತ್ರಿವಿಕ್ರಮರು ಅಂದಿರೋದೇನು ತಪ್ಪಲ್ಲ ಅಂತೀನಿ. ಅದಲ್ದೇನೆ ಏನು ನಮ್ಮ ಚೈತ್ರ ಕುಂದಾಪುರ ಅವ್ರು ಹೇಳ್ತಾ ಇದಾರಲ್ವಾ, ತ್ರಿವಿಕ್ರಮ್ ಅವರು ನಮ್ಮ ಶಿಶಿರ್ ಅವ್ರಿಗೆ ಹುಡುಗಿರಿಂದೆ ಸುತ್ತಾನೆ ಜೊಲ್ಲು ಅಂತ ಏನೋ ಹೇಳಿದ್ರು ಅಂತ ಹೇಳಿದ್ರಲ್ಲ, ಈ ಜೊಲ್ಲು ಅನ್ನೋ ಪದ ತ್ರಿವಿಕ್ರಮ್ ಅವರು ಹೇಳಿದಾರ ಹೇಳಿಲ್ವಾ, ಯಾಕೆ ಶಿಶಿರ್ ಅವ್ರು ಕೋಪ ಮಾಡ್ಕೊಳ್ತಾ ಇದ್ದಾರೆ, ಇದನ್ನೆಲ್ಲವೂ ಕೂಡ ನಮಗೆ ಎಪಿಸೋಡ್ ನೋಡಿದಾಗ ಕ್ಲಿಯರಾಗಿ ಗೊತ್ತಾಗುತ್ತೆ. ಯಾಕೆಂದರೆ ತ್ರಿವಿಕ್ರಮ್ ಅವರು ಯಾವ ಪದವನ್ನು ಬಳಸಿದ್ದಾರೆ ಆಯಿತಾ, ಅಲ್ಲಿ ನಮ್ಮ ಚೈತ್ರ ಕುಂದಾಪುರ ಅವ್ರಿಗೆ ಏನು ಹೇಳ್ತಿದ್ದಾರೆ, ಇದು ಒಂದಕ್ಕೊಂದು ಟ್ರ್ಯಾಲಿ ಆಗಬೇಕು ಅಂತಂದರೆ ನಮಗೆ ಎಪಿಸೋಡ್ ನೋಡಿದರೆ ಗೊತ್ತಾಗುತ್ತೆ. ಅವತ್ತು ಏನೇನು ತ್ರಿವಿಕ್ರಮ್ ಅವ್ರನ್ನ ತಪ್ಪಾಗಿ ಅಂದ್ಕೊಂಡಿದ್ವಲ್ಲ, ಅಂದರೆ ಮೋಕ್ಷಿತ ಬಗ್ಗೆ ಏನೋ ತಪ್ಪಾಗಿ ಮಾತಾಡಿದ್ದಾರೆ, ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಿದ್ದಾರೆ, ಸಮಥಿಂಗ್ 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 ಅಂತ. ಬಟ್ ಅದೆಲ್ಲದಕ್ಕೂ ಕೂಡ ಇವತ್ತು ಒಂದು ಕ್ಲಿಯಾರಿಟಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಅವರು ಮೋಕ್ಷಿತಕ್ಕೆ ಬಳಸಿದ ಪದ ಸೈಕೋ ಅನ್ನೋದು ಗೊತ್ತಾಗ್ತಾ ಇದೆ. ಸೈಕೋ ತುಂಬ ಬ್ಯಾಡ್ ಪದನ ಅಂತ ನನ್ನನ್ನು ಕೇಳೋದಾದ್ರೆ ಈಗಿನ ಜನ್ರೇಷನಲ್ಲಿ ಮಕ್ಕಳುಗಳೇ ಮಾತಾಡ್ತಾರೆ, ಏನು ಸೈಕೋನ ನೀನು, ಅದೆಂಥದ್ದು ಒಂದು ಸಾಂಗ್ ಬಂದಿದೆಯಲ್ಲ ಎಂಥದಪ್ಪ ಅದು, ಯಾರು ದುನಿಯಾ ವಿಜಯ್ ಅವ್ರದ್ದು ಸೈಕ್ ಸೈಕ್ ಸೈಕೋ ಆಯ್ತಾ. ಬೀದಿಲಿ ಹೋಗೋ 3-3 ವರ್ಷ 4-4 ವರ್ಷದ ಮಕ್ಕಳು ಆ ಡ್ಯಾನ್ಸು ಹಾಡು ಹೇಳ್ಕೊಂಡು ಹೋಗ್ತಾ ಇರ್ತವೆ ಸೈಕೋ ಸೈಕೋ ಅಂತೇಳಿ. ಹಾಗಾಗಿ ಅಂತ ಏನು ತಪ್ಪಾದ ಪದ ಅಲ್ಲ. ಹಾಗಾಗಿ ಇಲ್ಲಿ ತ್ರಿವಿಕ್ರಮ್ ಅವ್ರ ಬಗ್ಗೆ ಟ್ರೋಲ್ ಮಾಡೋಕ್ಕಾಗಲಿ, ತ್ರಿವಿಕ್ರಮ್ ಅವ್ರನ್ನ ಬೈಯೋಕ್ಕಾಗಲಿ ಇಲ್ಲಿ ಏನು ವಿಷಯನೇ ಇಲ್ಲ ಅಂತೀನಿ. ನನ್ನನ್ನು ಕೇಳೋದಾದರೆ ತ್ರಿವಿಕ್ರಮ್ ಅವರು ಈ ಮಾತು ಏನು ಹೇಳಿದಾರಲ್ವ ಯಾರಿಗೆ, ಮೋಕ್ಷಿತ್ ಅವ್ರಿಗೆ, ಇದೇನು ದೊಡ್ಡ ತಪ್ಪಲ್ಲ ಅಂತೀನಿ. ನಿನ್ನೆ ಶಿಶಿರ್ ವಿಷಯಕ್ಕೆ ಬಂದರೆ ಅದು ನಮಗೆ ಎಪಿಸೋಡಲ್ಲಿ ಕ್ಲಿಯರಿಟಿ ಸಿಗುತ್ತೆ. ನಿಜವಾಗ್ಲೂ ಚೈತ್ರ ಕುಂದಾಪುರ ಅವ್ರು ಹೇಳ್ದಂಗೆ ನಮ್ಮ ತ್ರಿವಿಕ್ರಮ್ ಅವರು ಶಿಶಿರ್ ಅವ್ರಿಗೆ ಜೊಲ್ಲು ಅಂದ್ರ, ಹುಡುಗಿರಿಂದ ಸುತ್ತಾನೆ ಅಂದ್ರ ಏನು ಗೊತ್ತಾಗ್ತಿಲ್ಲ ನನಗೆ. ಮೋಕ್ಷಿತ ಜೊತೆ ಶಿಶಿರ್ ಅವ್ರು ಇರೋದನ್ನ ನೋಡಿ ನಮ್ಮ ತ್ರಿವಿಕ್ರಮ್ ಅವ್ರಿಗೆ ಒಂದು ಜಲಸ್ ಅಂತೂ ಇದೆ. ನಾನು ತುಂಬ ಸರಿ ಅದನ್ನ ಅಬ್ಸರ್ವ್ ಮಾಡಿದ್ದೀನಿ. ಮೋಕ್ಷಿತನ ಜೊತೆ ಶಿಶಿರ್ ಇರೋದನ್ನ ನೋಡಿ ತುಂಬ ಅವ್ರಿಗೆ ಕೋಪ ಬರುತ್ತೆ. ಶಿಶಿರ್ ಅವ್ರ ಮೇಲೆ ತುಂಬ ಅವ್ರಿಗೆ ಒಳಗಡೆ ಕೋಪ ಇದೆ. ಬಟ್ ಅವ್ರು ಯಾವತ್ತೂ ಕೂಡ ಅದನ್ನು ಎಕ್ಸ್ಪ್ರೆಸ್ ಮಾಡಿಲ್ಲ, ಅದನ್ನು ಯಾವತ್ತೂ ಕೂಡ ಅವ್ರು ತೋರಿಸ್ಕೊಂಡಿಲ್ಲ ಗೇಮಲ್ಲಾಗಲಿ ಯಾವಾಗಲೂ ಕೂಡ ಶಿಶಿರ್ ಅವ್ರ ಜೊತೆ ಚೆನ್ನಾಗೇ ಇರ್ತಾರೆ, ಭಯ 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 ಅಂದ್ಕೊಂಡು ತುಂಬ ಚೆನ್ನಾಗೇ ಇರ್ತಾರೆ ಶಿಶಿರ್ ಅವ್ರ ಜೊತೆ ತ್ರಿವಿಕ್ರಮ್ ಅವರು. ಗೊತ್ತಿಲ್ಲ ಇದು ಏನು ಅಂದಿದ್ದಾರೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಾ ಇಲ್ಲ ನಮಗೆ. ಎಪಿಸೋಡ್ ನೋಡಿದ್ರೆ ಖಂಡಿತವಾಗೂ ಗೊತ್ತಾಗ್ತಾ ಇದೆ. ಎಲ್ಲರೂ ಹೇಳ್ತಾ ಇದ್ರಲ್ಲಪ್ಪ ಚೈತ್ರ ಕುಂದಾಪುರ ಅವರು ಎಲಿಮಿನೇಟ್ ಆಗಿದ್ದಾರೆ, ಚೈತ್ರ ಕುಂದಾಪುರ ಅವರು ಬಿಗ್ ಬಾಸ್ ಮನೆಯಿಂದ ಹೋಗಿದ್ದಾರೆ, ಹಾಗೆ ಹೀಗೆ ಅಂತ. ನಾನು ನಿಮಗೆ ಕ್ಲಿಯಾರಿಟಿ ಕೊಟ್ಟಿದ್ದೆ. ನಾನು ವಿಷಯ ಹೇಳಿದ್ರೆ ಪರ್ಫೆಕ್ಟು ಕ್ಲಿಯಾರಿಟಿ ಆಗಿರುತ್ತೆ ನನ್ನ ವಿಷಯ. ನಾನು ನಿನ್ನೆನೇ ಎಪಿಸೋಡಲ್ಲಿ ನಾನು ಅಂದರೆ ರಿವ್ಯೂ ಮಾಡೋತ್ತಿಗೆ ಹೇಳಿದ್ದೆ, ಚೈತ್ರ ಕುಂದಾಪುರ ಅವರು ಅವರ ಒಂದು ಕೇಸಿನ ನಿಮಿತ್ತ ಜಡ್ಜ್ ಸಾಹೇಬ್ರನ್ನ ಹೋಗಿ ಮೀಟ್ ಆಗಿದ್ದಾರೆ. ಜಡ್ಜ್ ಸಾಹೇಬ್ರ ಹತ್ರ ಅಂದರೆ ನಮ್ಮ ಜಡ್ಜ್ ಅವ್ರ ಹತ್ರ ಅವರು ಹೋಗಿ ನಿಂತು ಒಂದು ಪರ್ಮಿಷನ್ ತಗೊಂಡಿದ್ದಾರೆ. ಅಂದರೆ ಪರ್ಮಿಷನ್ ಅಂದರೆ ಜಡ್ಜ್ ಸಾಹೇಬ್ರಿಗೆ, ಪ್ರಭುಗಳೇ ನಾನು ಈ ಥರ ಬಿಗ್ ಬಾಸ್ ಮನೇಲಿ ಇದ್ದೀನಿ, ಹಾಗಾಗಿ ನನ್ನ ಕೇಸಿನ ಮೇಲೆ ಯಾವುದೇ ಮಾಹಿತಿ ನನಗಿಲ್ಲ, ನನ್ನ ಕೇಸಿನಲ್ಲಿ ಏನು ಆಗುಹೋಗುಗಳಾಗಿದೆ ಅದು ಕೂಡ ನನಗೆ ಗೊತ್ತಿಲ್ಲ, ನಾನು ಈಗ 2 ತಿಂಗಳಿಂದ ಬಿಗ್ ಬಾಸ್ ಮನೇಲಿದ್ದೀನಿ, ನನಗೆ ಗೊತ್ತಿಲ್ಲ ಈ ಕೇಸಿನ ಬಗ್ಗೆ ಏನೇನು ನಡೀತಾ ಇದೆ ಅನ್ನೋದು, ಹಾಗಾಗಿ ದಯವಿಟ್ಟು ನನಗೆ ಜನವರಿ 13 ತನಕ ನನ್ನ ಈ ಕೇಸನ್ನ ಮುಂದೂಡಬೇಕಾಗಿ ನಿಮ್ಮಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ ಅಂತ ಜಡ್ಜ್ ಮುಂದೆ ಕೇಳ್ಕೊಂಡಿರೋದ್ರಿಂದ ಜಡ್ಜ್ ಅವರಿಗೆ ನಮ್ಮ ಚೈತ್ರ ಕುಂದಾಪುರ ಅವರ ಮನವಿ ಜೆನ್ಯೂನ್ ಆಗಿರೋದ್ರಿಂದ, ನ್ಯಾಯವಾಗಿರೋದ್ರಿಂದ ಚೈತ್ರ ಕುಂದಾಪುರ ಅವರ ಮನವಿಗೆ ಒಪ್ಪಿದಂಥ ಜಡ್ಜ್ ಸಾಹೇಬರು, ಆಯಿತು ನೀವು ಹೋಗಿ ನೀವು ಬಿಗ್ ಬಾಸಲ್ಲಿ ನಿಮ್ಮ ಜರ್ನಿನ ಮುಂದುವರಿಸಿ, ನೀವು ಬಿಗ್ ಬಾಸಲ್ಲಿ ನಿಮ್ಮ ಗೇಮನ್ನು ನೀವು ಆಡಿ, ನಿಮ್ಮ ಕೇಸನ್ನು ನಾವು ಮುಂದೂಡ್ತೀವಿ, ಅಂದರೆ ಜನವರಿ 13ಕ್ಕೆ ಮುಂದೂಡ್ತೀವಿ, ಹಾಗಾಗಿ ಜನವರಿ 13ಕ್ಕೆ ನೀವು ಬಂದು ಹಾಜರಾಗಬೇಕು ಅಂತ ಹೇಳ್ಬಿಟ್ಟು ಚೈತ್ರ ಕುಂದಾಪುರ ಅವ್ರನ್ನ ಮತ್ತೆ ಬಿಗ್ ಬಾಸ್ ಮನೆಗೆ ಕಳಿಸಿದ್ದಾರೆ. ನೀವೆಲ್ಲರಿಗೂ ಕ್ಲಿಯರಿಟಿ ಸಿಕ್ತು ಅಂತೀನಿ. ಅದಕ್ಕೆ ನಾನು ಹೇಳ್ತಾ ಇರೋದು ಗೊತ್ತಾ, ಇಲ್ಲಿ ಚೈತ್ರ ಕುಂದಾಪುರ ಅವರು ಬಂದ್ಬಿಟ್ಟು ಆರೋಪಿ ಸ್ಥಾನದಲ್ಲಿದ್ದಾರೆ. ಅಂದರೆ ಏನು ಈ 5 ಕೋಟಿ ಹಗರಣ ಇದೆ, ಇದರಲ್ಲಿ ಚೈತ್ರ ಕುಂದಾಪುರ ಅವರು ಆರೋಪಿ ಸ್ಥಾನದಲ್ಲಿ ಇದ್ದಾರೆ. ಆದರೆ ಆರೋಪಿ ಚೈತ್ರ ಕುಂದಾಪುರ ಅವರು ಅಲ್ಲ. ಇದನ್ನ ತುಂಬ ಚೆನ್ನಾಗಿ ತಿಳ್ಕೋಬೇಕು ನೀವು. ಒಂದು ಆರೋಪ ಬರುತ್ತೆ, ಆ ಆರೋಪ ಬಂದ ತಕ್ಷಣನೇ ಅವರು ಆರೋಪಿ ಅಲ್ಲ. ಇದನ್ನ ಒಂದು ಕ್ಲಿಯರಾಗಿ ತಿಳ್ಕೊಳ್ಳಿ. ಚೈತ್ರ ಕುಂದಾಪುರ ಅವರು ಇಲ್ಲಿ ಆರೋಪಿ ಅಂತ ಸಾಬೀತೇ ಆಗಿಲ್ಲ. ಆರೋಪಿ ಅಂತ ಯಾವಾಗ ಸಾಬೀತಾಗುತ್ತೆ ಅಂದರೆ, ಯಾವಾಗ ನಮ್ಮ ಕೋರ್ಟಲ್ಲಿ ಲಾಯರ್ ಇಟ್ಟು ವಾದ ಮಾಡಿಸುವಂತಹ ಆಪೋಸಿಟ್ ಕ್ಯಾಂಡಿಡೇಟ್ ಏನು 5 ಕೋಟಿ ಫ್ರಾಡ್ ಮಾಡಿದ್ದಾರೆ ಅಂತ ಹಾಕಿದಾರಲ್ವ, ಅವರು ಸಾಬೀತು ಮಾಡಬೇಕು ಚೈತ್ರ ಕುಂದಾಪುರ ಅವರು ಹೌದು 5 ಕೋಟಿನ ಫ್ರಾಡ್ ಮಾಡಿದ್ದಾರೆ ಅಂತ ಸಾಬೀತು ಮಾಡಿದಾಗ ಮಾತ್ರ ಚೈತ್ರ ಕುಂದಾಪುರ ಅವರು ತಪ್ಪಿತಸ್ಥೆ ಸ್ಥಾನದಲ್ಲಿ ನಿಂತಿರ್ತಾರೆ. ಅಲ್ಲಿ ತನಕ ಜಸ್ಟ್ ಆರೋಪಿ ಮಾತ್ರ. ಹಾಗಾಗಿ ಚೈತ್ರ ಕುಂದಾಪುರ ಅವ್ರನ್ನ ವಂಚಕಿ, ಕಳ್ಳಿ, ಅದು ಇದು ಅಂತೆಲ್ಲ ಕರೆಯಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಅವ್ರಿಗೂ ಅಪ್ಪ ಅಮ್ಮ ಇರ್ತಾರೆ, ಅವ್ರಿಗೂ ಫ್ಯಾಮಿಲಿ ಇರುತ್ತೆ, ಪಾಪ ಏನೋ ಮದುವೆ ಆಗಬೇಕು ಅಂತ ಬೇರೆ ಅಂದ್ಕೊಳ್ತಾ ಇದ್ದಾರೆ. ಹಾಗಾಗಿ ಬೇರೆ ಒಂದು ಹೆಣ್ಣುಮಗಳ ಒಂದು ಜೀವನಕ್ಕೆ ನಾವು ಮುಳ್ಳಾಗಬಾರ್ದು. ಹಾಗಾಗಿ ಚೈತ್ರ ಕುಂದಾಪುರ ಅವ್ರ ಬಗ್ಗೆ ಈ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇವತ್ತು ಎಪಿಸೋಡಲ್ಲಿ ನೋಡಿದರೆ ಗೊತ್ತಾಗುತ್ತೆ ಏನು ಎತ್ತ ಅಂತ. ಬಟ್ ನನ್ನ ಪ್ರಕಾರವಾಗಿ ನಮ್ಮ ಮೋಕ್ಷಿತಾ ಮತ್ತೆ ನಮ್ಮ ತ್ರಿವಿಕ್ರಮ್ ಅವ್ರ ಬಗ್ಗೆ ಮತ್ತೆ ಭಿನ್ನಾಭಿಪ್ರಾಯ ಮೂಡುತ್ತಾ ಅಂತ ಕೇಳೋದಾದ್ರೆ ನನ್ನ ಖಂಡಿತವಾಗೂ ಭಿನ್ನಾಭಿಪ್ರಾಯ ಮೂಡಲ್ಲ. ಅವರಿಬ್ಬರು ಫ್ರೆಂಡ್ಶಿಪ್ಪು ಹೀಗೆ ಮುಂದುವರಿಯುತ್ತೆ. ನಾನು ಅದೇ ಹೇಳ್ತಾ ಇದ್ದೀನಲ್ಲ, ಚೈತ್ರ ಕುಂದಾಪುರ ಅವರು ಹೇಳಿದ ತಕ್ಷಣನೇ ಅದನ್ನ ನಂಬಿ ಮೋಕ್ಷಿತ ಅವರು ತ್ರಿವಿಕ್ರಮ್ ಅವ್ರ ಹತ್ರ ಕೇಳ್ತಾರ ಅಂದ್ರು ಕೂಡ ತ್ರಿವಿಕ್ರಮ್ ಅವ್ರು ಅದಕ್ಕೆ ತಕ್ಕ ಆನ್ಸರ್ ಹೇಳೇ ಹೇಳ್ತಾರೆ. ಇದು ಸೈಕೋ ಅನ್ನೋ ಪದ ಏನಂತ ದೊಡ್ಡದೇನಲ್ಲ. ಹಾಗಾಗಿ ನಾವು ಎಪಿಸೋಡಲ್ಲಿ ನೋಡೋಣ. ನನ್ನ ಈ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.